ಹಿರಿಯರ ಅನುಭವದ ಕಿವಿಮಾತುಗಳು ಜೀವನವನ್ನು ಸುಧಾರಿಸಬಲ್ಲವು. ಮನೆ ಮತ್ತು ಕುಟುಂಬದ ಶ್ರೇಯೋಭಿವೃದ್ಧಿಗೆ ಇವು ಬೆಲೆಬಾಳುವ ಮಾರ್ಗದರ್ಶಕ. ಈ ಹಿತವಚನಗಳನ್ನು ಪಾಲಿಸುವ ಮೂಲಕ ನಮ್ಮ ಜೀವನ ಶ್ರೇಯೋಭಿವೃದ್ಧಿಯತ್ತ ಕರೆದೊಯ್ಯಬಹುದು. ಹಿರಿಯರ ಮುಂದೆ ಕಾಲು ಚಾಚಿ ಅಥವಾ ಕಾಲು ಮೇಲೆ ಕಾಲು ಹಾಕಿ ಕೂತಿರಬೇಡ. ಇದು ಗೌರವ ಮತ್ತು ಶ್ರದ್ಧೆ ನಿರ್ವಹಿಸುವ ಕ್ರಮ. ಕೈ ತೊಳೆದು ನೀರನ್ನು ಜಾಡಿಸಬೇಡ. ಇದು ಶ್ರೇಷ್ಠತೆಗೆ ಮತ್ತು ಶುಚಿತ್ವಕ್ಕೆ ಸಂಬಂಧಿಸಿದೆ. ರಾತ್ರಿ ಊಟದ ತಟ್ಟೆ ತೊಳೆಯದೇ ಬಿಡಬೇಡ. ಮನೆ ಶುದ್ಧತೆಗೆ ಪ್ರಾಮುಖ್ಯತೆ ಕೊಡುವ ಹಿತವಚನ. ಎಂಜಲು ಕೈಯಲ್ಲಿ ಊಟ ಬಡಿಸಬೇಡ. ಇದು ಹೈಜಿನ್ ಮತ್ತು ಶ್ರದ್ಧೆಯ ಸಂಕೇತ. ಅನ್ನ, ಸಾರು, ಪಲ್ಯ ಬಿಸಿ ಮಾಡಿದ ಪಾತ್ರೆಯಲ್ಲಿ ತಿನ್ನಬೇಡ. ಅದು ಅಶುಭ ಎಂದು ಪರಿಗಣಿಸಲಾಗುವುದು. ಪಾತ್ರೆಗಳ ಮೇಲೆ ಎಂಜಲು ಕೈ ತೊಳೆಯಬೇಡ. ಇದು ಅವ್ಯವಸ್ಥೆಗೆ ಕಾರಣವಾಗುತ್ತದೆ. ಮನೆಗೆ ಬಂದ ಹೆಣ್ಣು ಮಕ್ಕಳಿಗೆ ಅಥವಾ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಕಳುಹಿಸಿರಿ. ಇದು ಸಂಸ್ಕೃತಿಯ ಪರಂಪರೆಯ ನಿರ್ವಹಣೆ. ಹರಿದ ಅಥವಾ ತೂತಾದ ಉಡುಪು ಧರಿಸಬೇಡ. ಇದು ಆರ್ಥಿಕತೆ ಮತ್ತು ಶ್ರದ್ಧೆಯನ್ನು ಕಾಪಾಡುತ್ತದೆ. ಮನೆಯೊಳಗೆ ಚಪ್ಪಲಿ ಅಥವಾ ಶೂ ತರಬೇಡ. ಇದು ಶುಚಿತ್ವ ಮತ್ತು ಆಧ್ಯಾತ್ಮಕ್ಕೆ ಸಂಬಂಧಿಸಿದ ನಿಯಮ. ದೇವಾಲಯದಲ್ಲಿ ಚಪ್ಪಲಿ ಕಳೆದುಕೊಂಡರೆ ಕರ್ಮ ನಿವೃತ್ತಿ ಎಂದು ತಿಳಿಯಿರಿ. ಹೊಸ ಚಿನ್ನದ ಸಮಸ್ಯೆ ತಡೆಯಲು ಹಿತವಚನ. ಹಸು ಕರುವಿಗೆ ಹಳಸಿದ ಆಹಾರ ಕೊಡಬೇಡ. ಪ್ರಾಣಿಗಳಿಗೆ ಗೌರವ ನೀಡುವ ಸಂಕೇತ. ಪಶುಗಳಿಗೆ ಪಾತ್ರೆ ತೊಳೆದ ನೀರು ಅಥವಾ ಮುಸ್ರೆ ಹಾಕಬೇಡ. ಆರೋಗ್ಯಕರ ಶ್ರದ್ಧೆಯ ಕ್ರಮ. ಒಬ್ಬರ ಬಟ್ಟೆ ಒಡವೆ ಇನ್ನೊಬ್ಬರು ಧರಿಸಬೇಡ. ಸ್ವಚ್ಛತೆಯ ಸಂಕೇತ. ಪ್ರಯಾಣದಲ್ಲಿ ಅಪರಿಚಿತರಿಂದ ಆಹಾರ ಸೇವಿಸಬೇಡ. ಸುರಕ್ಷತೆ ಕಾಪಾಡಲು. ಹಾಲು, ಮೊಸರು ಅಥವಾ ಹಾಲು ಎಣ್ಣೆ ಒಟ್ಟಿಗೆ ತರಬೇಡ. ಶ್ರೇಷ್ಠತೆ ಕಾಪಾಡಲು.
ಶನಿವಾರ ಉಪ್ಪು ಅಥವಾ ಎಣ್ಣೆ ಖರೀದಿಸಬೇಡ, ದುಃಖ ನಿವಾರಣೆಗೆ. ಅನಾವಶ್ಯಕವಾಗಿ ಹೆಚ್ಚು ಚಪ್ಪಲಿಗಳನ್ನು ಖರೀದಿಸಬೇಡ, ವಾತಾವರಣದ ಶ್ರೇಷ್ಠತೆಯನ್ನು ಕಾಪಾಡಲು. ಮನೆಯ ಗೋಡೆ ಗಡಿಯಾರ, ಕೈ ಗಡಿಯಾರ, ಸೈಕಲ್ ಇತ್ಯಾದಿ ದುರಸ್ತಿ ಮಾಡಿಸಿರಿ, ವಿಪತ್ತು ನಿವಾರಣೆಗೆ. ಭಗವಂತನಲ್ಲಿ ಏನೂ ಬೇಡಬೇಡಿ, ಅವನು ನೀಡುವ ಹೊತ್ತಿಗೆ ನೀಡುತ್ತಾನೆ. ಶ್ರದ್ಧೆ ಮತ್ತು ಧೈರ್ಯದ ಹಿತವಚನ. ಅರ್ಹರಿಗೆ ದಾನ ಮಾಡಿ, ಆದರೆ ದಾನ ಗುಪ್ತವಾಗಿರಲಿ, ಪಾವಿತ್ರ್ಯದ ಸಂಕೇತ. ಮಠ ಅಥವಾ ಮಂದಿರದ ಸ್ವತ್ತು ದುರುಪಯೋಗ ಮಾಡಬೇಡ, ನೈತಿಕ ಶ್ರೇಷ್ಠತೆ ಕಾಪಾಡಲು. ಯಾರನ್ನೂ ಆಡಿಕೊಳ್ಳಬೇಡ, ನಿಮ್ಮನ್ನು ಹೊಗಳಿಕೊಳ್ಳಬೇಡ, ಸ್ವಾಭಿಮಾನ ಮತ್ತು ಸರಳತೆಗೆ ಮೌಲ್ಯ. ಈ ನಿಯಮಗಳನ್ನು ಪಾಲಿಸುವ ಮೂಲಕ ನಮ್ಮ ಜೀವನದ ಒಳಿತನ್ನು ಹೆಚ್ಚಿಸಬಹುದು ಮತ್ತು ಮನೆಯಲ್ಲಿ ಸಾಂಸ್ಕೃತಿಕ ಶ್ರೇಷ್ಠತೆಯನ್ನು ಕಾಯ್ದುಕೊಳ್ಳಬಹುದು.